ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ನಮ್ಮದು ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅವರು ಜಾಯಿನ್ ಆಗ್ಬೋದು. ಈ ಕ್ಲಾಸ್ ಬಂದು ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ಹೋಗುತ್ತೆ. ಎಲ್ಲ ಥರದ ಕೆ ಪಿ ಜ್ಯೋತಿಷಕ್ಕೆ ಸಂಬಂಧಪಟ್ಟಿರುವಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನು ನಾವಿದರಲ್ಲಿ ತಿಳಿಸ್ಕೊಡ್ತೀವಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅವರು ಜಾಯಿನ್ ಆಗ್ಬೋದು. Thank you so much.
So ಈಗ ಒಂದು ಪ್ರಶ್ನೆನ ನಾವು ನೋಡ್ತಾ ಇದೀವಿ ಅಂತ ಇಟ್ಕೊಳ್ಳಿ. ಹನ್ನೆರಡು ಭಾವಗಳಲ್ಲಿ ಯಾವುದೇ ಪ್ರಶ್ನೆಗಳು ಅದು ಆಗಿರಬಹುದು, ಓಕೆನಾ? ಈ ಹನ್ನೆರಡು ಭಾವಗಳಲ್ಲಿ ಯಾವುದೇ ಪ್ರಶ್ನೆಗಳನ್ನ ಅವರು ನಮ್ಮನ್ನ ಕೇಳ್ಬೋದು. ಸೊ ಇದು ಕಾಮನ್ ಆಗಿರುವಂತ ವಿಚಾರ, ರೈಟ್? ಸೊ ಈಗ ಇದು ಎಲ್ಲದಕ್ಕೂ ಕೂಡ ನಾವೇನ್ ಮಾಡಿದೀವಿ, ಭಾವ ಸಂಬಂಧ ಅನ್ನೋ ಒಂದು ಟಾಪಿಕ್ ಅಲ್ಲಿ ಭಾವಗಳಿಗೆ ಅಂತ ಹೇಳಿ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಕೊಟ್ಟಿದ್ದೀವಿ. ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹೇಗೆ ವರ್ಕ್ ಆಗುತ್ತೆ? ಲಗ್ನ ಭಾವಕ್ಕೆ ಒಂದು ರೂಲ್ ಇದೆ, ಎಂಟು ಹನ್ನೆರಡಕ್ಕೆ ಒಂದು ರೂಲ್ ಇದೆ, ಲಗ್ನದಿಂದ ಬರುವಂತ ಎಂಟು ಹನ್ನೆರಡಕ್ಕೆ ಒಂದು ರೂಲ್ ಇದೆ, ನಾಲ್ಕನೇ ಭಾವ ಐದು ಒಂಬತ್ತು, ಮೂರು ಹನ್ನೊಂದು, ಎರಡು ಆರು ಏಳು ಹತ್ತು, ಎರಡು ಹನ್ನೆರಡು, ಎರಡು ಎಂಟು ಹನ್ನೆರಡು, ನಾಲ್ಕನೇ ಭಾವ ಎಕ್ಸ್ಟೆಂಡೆಡ್ ರೂಲ್ಸ್, ಇದೆಲ್ಲ ರೂಲ್ಸ್. ಬಟ್ ಆದ್ರೆ ಒಂದು ಪ್ರಶ್ನೆಗೆ ಒಂದು ಭಾವನ ನಾವು ನೋಡ್ತಾ ಇದ್ದೀವಿ ಅಂದಾಗ ಆ ಭಾವಕ್ಕೆ ಇದು ಸಾಧಕನ ಬಾಧಕನ ಅನ್ನೋದನ್ನ ನಾವು ಹೇಗೆ ತಿಳ್ಕೊಳ್ಬೇಕು ಅನ್ನೋದನ್ನ ಪ್ರಶ್ನೆಯಾಗಿ ಕೇಳಿದೆ. ಅದಕ್ಕೆ ನೀವೆಲ್ಲ ಏನ್ ಹೇಳಿದಿರಾ, ಆ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಎಂಟು ಹನ್ನೆರಡು ಅಥವಾ ನಾಲ್ಕು ಎಂಟು ಹನ್ನೆರಡು ಬಾಧಕ ಅನ್ನೋ ಒಂದು ವಿಚಾರನ ಮೆನ್ಷನ್ ಮಾಡಿದಿರ. Yes, very good. But ಆದ್ರೆ ಅದು ಸಾಧಕ ಅನ್ನೋ ಒಂದು ವಿಚಾರನ ತುಂಬಾ ಜನ ಮೆನ್ಷನ್ ಮಾಡ್ತಾ ಇಲ್ಲ ಆಕ್ಚುಲ್ ಆಗಿ. ಸೊ ಅದಕ್ಕೆ ಸಾಧಕ ಬಾಧಕ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಒಂದು ಈಸಿ ಆಗಿರುವಂತ ಒಂದು ಮೆಥಡ್ ಇದೆ. ಆ ಮೆಥಡ್ ಏನು ಅಂತಂದ್ರೆ, ಈ ರೂಲ್ ಅನ್ನ ಫಾಲೋ ಮಾಡಿ. ಈಗ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಎಂಟು ಹನ್ನೆರಡು ಅಥವಾ ಲಗ್ನದಿಂದ ಬರುವಂತ ಎಂಟು ಹನ್ನೆರಡು ಅಥವಾ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ನಾಲ್ಕನೇ ಭಾವ ಎಪ್ಪತ್ತು ಪರ್ಸೆಂಟ್ ಆ ಭಾವದ ಕಾರಕಗಳನ್ನ ಕೆಡಿಸುತ್ತೆ. ಲಗ್ನದಿಂದ ಬರುವಂತ ಎಂಟು ಹನ್ನೆರಡು ಆಗಿರ್ಬೋದು ಅಥವಾ ಭಾವದಿಂದ ಬರುವಂತ ಎಂಟು ಹನ್ನೆರಡು ಶೇಕಡ ನೂರು ಪರ್ಸೆಂಟ್ ಆ ಭಾವದ ಕಾರಕಗಳನ್ನ ಕೆಡಿಸುತ್ತೆ ಅನ್ನೋದು ರೂಲ್ ಇದೆ. ಇದೆಲ್ಲರಿಗೂ ಗೊತ್ತು. ಅದೇ ತರಾನೇ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಐದು ಒಂಬತ್ತು ಆ ಭಾವದ ಕಾರಕಗಳನ್ನ ತನ್ನ ಕುಟುಂಬದ ಸದಸ್ಯರಾಗಿ ಸೇರ್ಪಡಿಸಿಕೊಂಡು ಅಥವಾ ತನ್ನ ಫ್ಯಾಮಿಲಿ ಮೆಂಬರ್ ಆಗಿ ಟ್ರೀಟ್ ಮಾಡಿ ಆ ಭಾವಕ್ಕೆ ಶುಭ ಫಲಗಳನ್ನ ಕೊಡುತ್ತೆ ಅನ್ನೋದು ರೂಲು, ರೈಟ್? ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ಈಗ ಉದಾಹರಣೆಗೆ ನಾವು ಲಗ್ನ ಭಾವದಿಂದ ನಾವು ನೋಡ್ತಾ ಇದ್ದೀವಿ ಅಂತ ಅಂದ್ರೆ, ಲಗ್ನ ಭಾವಕ್ಕೆ ಐದು ಮತ್ತು ಒಂಬತ್ತು ಅನ್ನೋದು ಒಂದು ತ್ರಿಕೋಣ ಭಾವಗಳಾಗಿ ಬರುತ್ತೆ. ಎರಡನೇ ಭಾವಕ್ಕೆ ಆರು ಮತ್ತು ಹತ್ತು ಅನ್ನೋದು ಒಂದು ತ್ರಿಕೋಣ ಭಾವಗಳಾಗಿ ಬರುತ್ತೆ. ಮೂರನೇ ಭಾವಕ್ಕೆ ಏಳು ಮತ್ತು ಹನ್ನೊಂದು ಒಂದು ತ್ರಿಕೋಣ ಭಾವಗಳ ಬರುತ್ತೆ.
ನಾಲ್ಕನೇ ಭಾವಕ್ಕೆ ಎಂಟು ಮತ್ತು ಹನ್ನೆರಡು ಅನ್ನೋದು ಒಂದು ತ್ರಿಕೋಣ ಭಾವಗಳಾಗಿ ಬರುತ್ತೆ. ಸೊ ಇವಾಗ ಈ ಭಾವಕ್ಕೆ ಇದು ಸಪೋರ್ಟ್ ಮಾಡ್ತಾ ಇದೆಯಾ, ಸಪೋರ್ಟ್ ಮಾಡ್ತಾ ಇಲ್ವಾ ಅಂತ ಕೇಳಿದ್ರೆ ಸಪೋರ್ಟ್ ಮಾಡ್ತಾ ಇದೆ, ರೈಟ್? ಅದೇ ರೀತಿ ಈ ಭಾವಕ್ಕೆ ಇದು ಸಪೋರ್ಟ್ ಮಾಡ್ತಾ ಇದೆಯಾ ಅಂತ ಕೇಳಿದ್ರೆ ಸಪೋರ್ಟ್ ಮಾಡ್ತಾ ಇದೆ. ಮೂರನೇ ಭಾವಕ್ಕೂ ಕೂಡ ಸಪೋರ್ಟ್ ಮಾಡ್ತಾ ಇದೆ, ನಾಲ್ಕನೇ ಭಾವಕ್ಕೂ ಕೂಡ ಅದು ಸಪೋರ್ಟ್ ಮಾಡ್ತಾ ಇದೆ. ಸೊ ಅಂದ್ರೆ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಐದು ಒಂಬತ್ತು ಆ ಭಾವಕ್ಕೆ ಸಾಧಕವಾಗಿರುವಂತ ಫಲಗಳನ್ನ ತಂದು ಕೊಡುತ್ತೆ ಅನ್ನೋದು ಅರ್ಥ ಮಾಡ್ಕೋಬೇಕಾಗಿರುವಂತ ವಿಚಾರ. ಪ್ಲಸ್ ಇಲ್ಲಿ ಇನ್ನೊಂದು ವಿಚಾರನು ನೀವು ಅಬ್ಸರ್ವ್ ಮಾಡಿ, ಸೆಕೆಂಡ್ ರೂಲು ಸಾಧಕವಾಗಿದೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಸೆಕೆಂಡ್ ರೂಲ್ ಏನ್ ಹೇಳ್ತಾ ಇದೆ ಅಂತ ನೋಡಿ. ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಮೂರು ಮತ್ತು ಹನ್ನೊಂದು ಆ ಭಾವದ ಕಾರಕಗಳನ್ನ ದುಪ್ಪಟ್ಟು, ಅಂದ್ರೆ ಮಲ್ಟಿಪಲ್ ಟೈಮ್ಸ್, ಅಂದ್ರೆ ಮೂರು ಪಟ್ಟು ಹೆಚ್ಚಾಗಿ ಅದರ ಫಲಗಳನ್ನ ಕೊಡುತ್ತೆ ಅಂತ ಅರ್ಥ. ಇದು ರೂಲು. ಈಗ ಉದಾಹರಣೆಗೆ ನಾವು ಯಾವುದೇ ಒಂದು ಭಾವದ ಫಲಗಳನ್ನ ಅನಾಲಿಸಿಸ್ ಮಾಡ್ತಾ ಇದೀವಿ ಅಂದಾಗ, ಈಗ ನೀವು ಹೇಳಿ ಲಗ್ನದಿಂದ ಬರುವಂತ ಮೂರು ಹನ್ನೊಂದು ಅಂದ ತಕ್ಷಣನೇ ಲಗ್ನ ಭಾವಕ್ಕೆ ಸಾಧಕವಾಗಿರುವಂತ ಭಾವಗಳು ಯಾವುದು ಅಂತ ನಾವು ನೋಡಿದಾಗ ಲಗ್ನ ಭಾವಕ್ಕೆ ಮೂರು ಮತ್ತು ಹನ್ನೊಂದು ಸಾಧಕ, ರೈಟ್? ಲಗ್ನ ಭಾವಕ್ಕೆ ಮೂರು ಮತ್ತು ಹನ್ನೊಂದು ಸಾಧಕ. ಈಗ ನಾವು ಅದೇ ರೀತಿನೇ ಯಾವುದೇ ಭಾವದಿಂದ ನಾವು ನೋಡ್ತಾ ಇದೀವಿ ಅಂದಾಗ ಡಬಲ್ ಟ್ರಿಪಲ್ ಟೈಮ್ಸ್ ಅದು ಇನ್ಕ್ರೀಸ್ ಮಾಡ್ತಾ ಇದೆ ಅಂದ ತಕ್ಷಣನೇ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಮೂರು ಮತ್ತು ಹನ್ನೊಂದು ಕೂಡ ಅದಕ್ಕೆ ಸಾಧಕವಾಗಿರುವಂತ ಭಾವಗಳು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಈ ರೂಲನ್ನ ಬರ್ಕೊಳ್ಳಿ, ಬರ್ಕೊಂಡಿಲ್ಲ ಅಂತಂದ್ರೆ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಐದು ಒಂಬತ್ತು ಮತ್ತು ಮೂರು ಹನ್ನೊಂದು ಆ ಭಾವಗಳಿಗೆ ಶುಭ ಫಲಗಳಾಗಿ ಕೊಡುತ್ತೆ, ಅಂದ್ರೆ ಗುಡ್. ಇದು ಸಾಧಕ. ಅವ್ರು ಏನ್ ಪ್ರಶ್ನೆ ಕೇಳ್ತಾರಲ್ಲ ಆ ಪ್ರಶ್ನೆಗೆ ಆ ಭಾವಕ್ಕೆ ಐದು ಒಂಬತ್ತಾಗಿರ್ಬೋದು, ಮೂರು ಹನ್ನೊಂದಾಗಿರ್ಬೋದು ಸಾಧಕವಾಗಿರುವಂತ ಭಾವಗಳಾಗಿ ಬರುತ್ತೆ. ಅದನ್ನೇ ನಾವು ಬಾಧಕ ಅಂತ ನಾವು ತಗೊಂಡಿದ ತಕ್ಷಣನೇ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಎಂಟು ಹನ್ನೆರಡು ಅಥವಾ ಲಗ್ನದಿಂದ ಬರುವಂತ ಎಂಟು ಹನ್ನೆರಡು ಅಥವಾ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ನಾಲ್ಕನೇ ಭಾವ, ರೈಟ್? ಸೊ ಅದು ಕೂಡ ಬಾಧಕ. ಪ್ಲಸ್ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಎರಡು ಹನ್ನೆರಡು ಕೂಡ ಬಾಧಕನೇ, ಇದು ಕೂಡ ಬ್ಯಾಡ್. ಪ್ಲಸ್ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಎರಡು ಎಂಟು ಹನ್ನೆರಡು ಕೂಡ ಬ್ಯಾಡೆ, ರೈಟ್? ಈ ಎಕ್ಸ್ಟೆಂಡೆಡ್ ಫೋರ್ತ್ ಹೌಸ್ ಭಾವ ರೂಲ್ ಮಾತ್ರನೇ ಚೇಂಜ್ ಆಗುತ್ತೆ. ಬಟ್ ಅದನ್ನ ನಾವೇನಂತ ಕರಿತೀವಿ ಹೇಳಿ? ಆ ಭಾವದ ಫಲಗಳನ್ನ ಪೂರ್ತಿಯಾಗೋ ತೃಪ್ತಿಯಾಗೋ ಅನುಭವಿಸೋದಕ್ಕಾಗಲ್ಲ ಅಂತ ಕರಿತೀವಿ. ಅಂದ್ರೆ ನಾಲ್ಕನೇ ಭಾವದ ರೂಲ್ ಇದು ಹೇಗೆ ವರ್ಕ್ ಆಗತ್ತೆ? ಎಲ್ಲಾ ಭಾವದಿಂದ ಬರುವಂತ ನಾಲ್ಕನೇ ಭಾವ, ರೈಟ್? ಅಂದ್ರೆ ಒಂದು ನಾಲ್ಕು ಏಳು ಹತ್ತು ಅಥವಾ ಎರಡು ಐದು ಎಂಟು ಹನ್ನೊಂದು ಅಥವಾ ಮೂರು ಆರು ಒಂಬತ್ತು ಹನ್ನೆರಡು, ರೈಟ್? ಸೊ ಇಷ್ಟೇ.
ಈಗ ನಾವು ಮತ್ತೆ ನಾಲ್ಕಕ್ಕೆ ಬರೀತೀವಿ ಅಂತಂದ್ರೆ ಇದೇ ಅಲ್ಲಿ ಕ್ಯಾರಿ ಆಗುತ್ತೆ. ಸೊ ಅದರಿಂದ ನೀವು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಈ ಇಷ್ಟು ರೂಲ್ಗಳನ್ನ ಅಪ್ಲೈ ಮಾಡಿದ್ರೆ ಸಾಕು. ಮಿಕ್ಕಿರೋ ರೂಲ್ಸ್ ನಿಮ್ಮೆಲ್ಲರಿಗೂ ಗೊತ್ತು. ಸೊ ಅದನ್ನ ಎಕ್ಸ್ಪ್ಲೈನ್ ಮಾಡುವಂತ ಅವಶ್ಯಕತೆ ಇಲ್ಲ ಆಕ್ಚುಲ್ ಆಗಿ. So thank you so much ಎಲ್ಲರಿಗೂ ಕೂಡ. ಸೊ ಸಾಧಕ ಬಾಧಕನ ನಾವು ಹೇಗೆ ತಿಳ್ಕೊಳ್ಬೇಕು ಅಂತಂದ್ರೆ, ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ನಾಲ್ಕು ಎಂಟು ಹನ್ನೆರಡು ಆ ಭಾವದ ಫಲಗಳನ್ನ ಕೆಡಿಸುತ್ತೆ, ಅದು ಬಾಧಕ. ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಐದು ಒಂಬತ್ತು ಅಥವಾ ಮೂರು ಹನ್ನೊಂದು ಆ ಭಾವಕ್ಕೆ ಸಾಧಕವಾಗಿರುವಂತ ಫಲಗಳನ್ನ ಕೊಡುತ್ತೆ. ನೀವಿದ್ರ ಜೊತೆಲಿ ಎರಡನೇ ಭಾವನ ಕೂಡ ಆಡ್ ಆನ್ ಮಾಡ್ಕೋಬಹುದು ಬೇಕು ಅಂತಂದ್ರೆ, ಯಾಕಂದ್ರೆ ಎರಡನೇ ಭಾವ ಕೂಡ ಒಂದು ಮೂವತ್ತು ಪರ್ಸೆಂಟ್ ಸಪೋರ್ಟ್ ಮಾಡುತ್ತೆ ಅಥವಾ ಬೂಸ್ಟ್ ಮಾಡಿಸುತ್ತೆ. ಅದನ್ನ ನಾವೇನಂತ ಕರಿತೀವಿ, ಬೆಳೆಸುತ್ತೆ ಅನ್ನೋ ಒಂದು ಭಾವನ ಕರೆಯೋದ್ರಿಂದ ಅದನ್ನು ಕೂಡ ನೀವು ಆಡ್ ಆನ್ ಮಾಡ್ಕೋಬಹುದು. ಈಗ ಮತ್ತೆ ಅದನ್ನು ಹೇಳ್ತೀನಿ ನೋಡಿ. ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಐದು ಒಂಬತ್ತು ಅಥವಾ ಮೂರು ಹನ್ನೊಂದು ಅಥವಾ ಎರಡನೇ ಭಾವ ಆ ಭಾವದ ಕಾರಕಗಳನ್ನ ಬೆಳೆಸುತ್ತೆ ಅಥವಾ ಅದನ್ನ ಸಾಧಕ ಅಂತ ನಾವು ತಗೊಳ್ಬಹುದು.
ಈ ರೀತಿ ಕೆ ಪಿ ಜ್ಯೋತಿಷ್ಯದಲ್ಲಿರುವಂಥ ಸೂತ್ರಗಳನ್ನು ನಿಮಗೆ ಯಾರೂ ಕೂಡ ಹೇಳ್ಕೊಡೋದಿಲ್ಲ. ಆದರೆ ನಾವು ನಿಮಗೆ ಯಾವುದನ್ನು ಕೂಡ ಮುಚ್ಚುಮರೆ ಇಲ್ಲದೆ ಪೂರ್ತಿಯಾಗಿ ಹೇಳ್ಕೊಡ್ತೀವಿ. ನಿಮಗೆ ಯಾರಿಗಾದರೂ ನಮ್ಮ ಕ್ಲಾಸಿಗೆ ಜಾಯಿನ್ ಆಗಬೇಕು ಅಂತ ಇದ್ದರೆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ನಮ್ಮದು ಹೊಸ ಬ್ಯಾಚ್ ಶುರು ಆಗ್ತಾಯಿದೆ. ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಿ. ಮತ್ತು ನಿಮ್ಮ ಜ್ಯೋತಿಷ್ಯದ ಸ್ನೇಹಿತರಿಗಾಗಿರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಿಗಾದರೂ ಜ್ಯೋತಿಷ್ಯಕ್ಕೆ ಆಸಕ್ತಿ ಇದ್ದರೆ ದಯವಿಟ್ಟು ಅವ್ರಿಗೂ ಕೂಡ ಅದ್ರ ಬಗ್ಗೆ ಹೇಳಿ, ಈ ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ. ತುಂಬ ಜನ ನಮ್ಮ ಬ್ರಹ್ಮವೇದ್ ಗುರುಕುಲ ಆ್ಯಪನ್ನು ಕೇಳ್ತಾ ಇದ್ರಿ. ಸೊ ನಾಳೆ ಒಂದು ಡಿಸ್ಕೌಂಟನ್ನು ಕೊಡ್ತಾ ಇದ್ದೀವಿ ಆಗಸ್ಟ್ ಹದಿನೈದನೇ ತಾರೀಕು ಅಂತ ಹೇಳಿ. ಯಾರಿಗಾದರೂ ಆಸಕ್ತಿ ಇದ್ದರೆ ಅದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ನಿಮಗೇನಾದರೂ ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಿಸ್ಬೇಕು ಅಂತ ಇದ್ದರೆ ನೀವು ಅಪಾಯಿಂಟ್ಮೆಂಟನ್ನು ತಗೊಳ್ಬೋದು. ಈ ಕನ್ಸಲ್ಟೇಷನಲ್ಲಿ ಹನ್ನೆರಡು ಭಾವಗಳು ನಿಮಗೆ ಯಾವ ರೀತಿ ಫಲಗಳನ್ನು ಕೊಡುತ್ತೆ, ಒಂಬತ್ತು ಗ್ರಹಗಳು ನಿಮಗೆ ಯಾವ ರೀತಿಯಾಗಿರುವಂಥ ಫಲಗಳು ಕೊಡುತ್ತೆ, ಮತ್ತು ದಶಾಭುಕ್ತಿ ಮುಖಾಂತರ ನೀವು ಯಾವ್ಯಾವ ಫಲಗಳನ್ನು ಅನುಭವಿಸ್ತೀರಾ ಅಥವಾ ಯಾವ ಫಲಗಳನ್ನು ನೀವು ಅನುಭವಿಸೋದಿಲ್ಲ ಅನ್ನೋದನ್ನು ಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅಪಾಯಿಂಟ್ಮೆಂಟ್ ಬೇಕು ಅನ್ನೋರು ಅಪಾಯಿಂಟ್ಮೆಂಟನ್ನು ತಗೊಳ್ಬೋದು. Thank you so much.